ವೀಕ್ಷಕರೇ ನಮಸ್ಕಾರ. soujanya ಕೇಸಿನಲ್ಲಿ ಸಾಕ್ಷಿದಾರ ಅಂತ ಬಂದ ವ್ಯಕ್ತಿ ಯಾರು? ಇವನ ಅಸಲು ಕತೆ ಏನು? ಇವನ ಮಾತು ಕೇಳಿ ಅಧಿಕಾರಿಗಳು ದಾರಿ ತಪ್ಪಿದರಾ? ಇವನಿಗೆ ಎಲ್ಲಿಂದ ದುಡ್ಡು ಬರ್ತಾ ಇದೆ? ಇವನ ಹಿಂದೆ ಯಾರಿದ್ದಾರೆ? ಇವನ ಮೆಂಟಲ್ ಕಂಡೀಷನ್ ಬಗ್ಗೆ ಈಗ ಚರ್ಚೆ ನಡೀತಾ ಇದೆ. ಇದೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ವಿವರಗಳನ್ನು ನೀಡುತ್ತೇವೆ. ಯಾವುದು ಸರಿ, ಯಾವುದು ತಪ್ಪು ಅಂತ ನೀವೇ ಹೇಳಿ. ಈ ವಿಡಿಯೋ ನೋಡೋ ಮೊದಲು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. Okay, done done. ಇವತ್ತಿನ ನಮ್ಮ ವಿಡಿಯೋದ ಹೀರೋ ಭೀಮಾ ಅಂತ ಕರೆಯಲ್ಪಡುತ್ತಿರುವ ಅನಾಮಿಕ ವ್ಯಕ್ತಿ. ಇವನು soujanya ಕೇಸನ್ನು ಬಲಪಡಿಸಲು ಕರೆತಂದ ವ್ಯಕ್ತಿ, ಸಾರಿ ಸಾರಿ ಬಂದ ವ್ಯಕ್ತಿ. ಇವನು ಜುಲೈ ಮೊದಲ ವಾರದಲ್ಲಿ ಪೊಲೀಸ್ ಠಾಣೆಗೆ ಇದ್ದಕ್ಕಿದ್ದಂತ ಹಾಗೆ ಬಂದು ದೂರು ದಾಖಲು ಮಾಡಿಕೊಳ್ಳಲು ಕೇಳ್ತಾನೆ. ಮೊದಲಿಗೆ ಪೊಲೀಸರು ದೂರು ತೆಗೆದುಕೊಳ್ಳಲು ನಿರಾಕರಿಸಿದಾಗ ಕೆಲವು ಲಾಯರ್ ಜೊತೆ ಮತ್ತೆ ಬರ್ತಾನೆ. ಈ ಸಾರಿ ತನ್ನ ಸಾಕ್ಷಿಯಾಗಿ ಜೊತೆಯಲ್ಲಿ ತಾನೇ dharmastalaದಲ್ಲಿ ಹೂತಿದ್ದ ಶವಗಳ ಪೈಕಿ ಒಂದು ಅಸ್ಥಿಪಂಜರವನ್ನು ತೆಗೆದುಕೊಂಡು ಬಂದು dharmastalaದ veerendraheggade ವಿರುದ್ಧ ದೂರು ಕೊಡುತ್ತಾನೆ. ಈ ಬಾರಿ ಆತನನ್ನು ನ್ಯಾಯಾಲಯದ ಮುಂದೆ ಕರೆದುಕೊಂಡು ಬರ್ತಾರೆ. ಅಲ್ಲಿ ಮೊದಲು ಹೇಳಿದ ಹೇಳಿಕೆಯನ್ನೇ ಮತ್ತೆ ಹೇಳುತ್ತಾನೆ. dharmastalaದಲ್ಲಿ ಸಾವಿರಾರು ಕೊಲೆಗಳು ಆಗಿವೆ, ಅದೆಲ್ಲವನ್ನೂ ನಾನೇ ಬೇರೆ ಬೇರೆ ಜಾಗದಲ್ಲಿ ಹೂತಿದ್ದು, ಈಗ ನಾನು ತಪ್ಪು ಒಪ್ಪಿಕೊಂಡು ಅವರೆಲ್ಲರ ವಿರುದ್ಧ ದಾಖಲು ಮಾಡ್ತಾ ಇದ್ದೀನಿ ಅಂತಾನೆ. ಈ ವ್ಯಕ್ತಿ 2014ರ ತನಕ ನೇತ್ರಾವತಿ ನದಿ ಸ್ನಾನಘಟ್ಟವನ್ನು ಸ್ವಚ್ಛ ಮಾಡುವ ಒಬ್ಬ ಕರ್ಮಚಾರಿಯಾಗಿದ್ದ. ಈತನ ಮೂಲಕವಾಗಿ ಶವಗಳನ್ನು ಈತನಿಗೆ ಹೆದರಿಸಿ ಬೆದರಿಸಿ ಪ್ರಾಣಭಯ ಮೂಡಿಸಿ ಸಮಾಧಿ ಮಾಡಿಸುತ್ತಾ ಇದ್ದರಂತೆ. ಆಗ ಚಿಕ್ಕ ಚಿಕ್ಕ ಅಪ್ರಾಪ್ತ ಹುಡುಗಿಯರನ್ನು ಕೂಡ ಸಾಯಿಸ್ತಾ ಇದ್ದರು. ಆ ಮಕ್ಕಳನ್ನು ಅನ್ಯಾಯವಾಗಿ ಕೊಂದಾಗ ಆ ಶವವನ್ನು ಸಮಾಧಿ ಮಾಡುವಾಗ ಮನಸ್ಸಿಗೆ ಬಹಳ ಹಿಂಸೆ ಆಗ್ತಾ ಇತ್ತು. ಆದರೆ ಪ್ರಾಣಭಯ ಇತ್ತು, ಅದಕ್ಕೆ ಸುಮ್ಮನಿದ್ದೆ ಅಂತಾನೆ. ಅವರುಗಳು ನನ್ನ ಕುಟುಂಬದ ಯುವತಿಯನ್ನು ಕೂಡ ಬಲಾತ್ಕಾರ ಮಾಡಲು ಬಂದಾಗ ಈ ಅನ್ಯಾಯವನ್ನು ಸಹಿಸಲು ಸಾಧ್ಯವಾಗದೆ ದೂರು ಕೊಡಲು ಕೂಡ ಧೈರ್ಯ ಸಾಲದೆ ಊರೇ ಬಿಟ್ಟು ಬೇರೆ ಊರಿಗೆ ಹೋಗಿ ಅಲ್ಲೇ ನೆಲೆಸಿದೆ. ಆಗಿನಿಂದಲೂ ನನ್ನ ತಪ್ಪುಗಳ ಪಾಪಪ್ರಜ್ಞೆ ಕಾಡ್ತಾ ಇತ್ತು, ಈಗ ಸಹಿಸಲು ಸಾಧ್ಯ ಆಗದೆ ಬಂದು ಬಿಟ್ಟೆ ಅಂತಾನೆ. ಬರೋಬ್ಬರಿ 11 ವರ್ಷದ ನಂತರ ಈತನಿಗೆ ಜ್ಞಾನೋದಯ ಬಂತು. ಇರಲಿ, ಯಾಕೆ ಹೀಗೆ ಬಂತು ಅಂತ ಆಮೇಲೆ ನೋಡೋಣ. ವೀಕ್ಷಕರೇ, ಇದರ ಮೊದಲ ಭಾಗ ಒಂದಿತ್ತು, ಯಾವ್ದು ಗೊತ್ತಾ? sameermd ಅನ್ನೋ ಒಬ್ಬ ಮುಸ್ಲಿಂ ಹುಡುಗ dharmastalaದ ವಿರುದ್ಧ soujanya ಪರ ದೊಡ್ಡ ಕಥೆಯನ್ನೇ ಹೆಣೆದು ಬಣ್ಣ ಬಣ್ಣವಾಗಿ ತನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಅದಾಗಲೇ 2 ವಿಡಿಯೋ ಮಾಡಿ ಬಿಟ್ಟಿದ್ದ. ಅದು ರಾಜ್ಯ ಮಟ್ಟದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇತ್ತು. soujanya ನ್ಯಾಯಕ್ಕಾಗಿ ಜನರ ಕೂಗು ಹೆಚ್ಚಾಗುತ್ತಾ ಇತ್ತು. ಅದೇ ಸಮಯದಲ್ಲೇ ಈ ಆಗಂತಕ ಬಂದು dharmastalaದ ವಿರುದ್ಧವಾಗಿ ದೂರು ಸಲ್ಲಿಸಿದಾಗ ಈ ದೂರಿನಲ್ಲಿ ಎಷ್ಟು ನಿಜ ಇದೆ ಅಂತ ತಿಳಿಯಲು ಸರ್ಕಾರ ಕೆಲವು ಅಧಿಕಾರಿಗಳ ಟೀಮ್ ಒಂದು ಮಾಡಿತ್ತು.
ಅದೇ SIT, ಅಂದರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್. ಇದರ ಕೆಲಸ ದೂರಿನ ಸತ್ಯಾಸತ್ಯತೆ ತಿಳಿದು ವರದಿ ಒಪ್ಪಿಸುವುದು ಅಷ್ಟೇ. ಆದರೆ ಇಲ್ಲೇ ಸ್ವಲ್ಪ ದಾರಿ ತಪ್ಪಿದರು ಅನ್ನಿಸುತ್ತೆ. ದೂರು ಕೊಟ್ಟವನ ಹಿನ್ನೆಲೆ ವಿಚಾರಿಸಬೇಕಿತ್ತು. ಇದು ಯಾವುದೋ ಸಣ್ಣ ಪುಟ್ಟ ವಿಚಾರ ಅಲ್ಲ, ಒಂದು ಧಾರ್ಮಿಕ ಕ್ಷೇತ್ರದ ಮೇಲೆ ಬಂದ ದೂರಾಗಿತ್ತು. ಅವನ ಮೆಂಟಲ್ ಕಂಡೀಷನ್ ಮೊದಲೇ ತಿಳಿಯಬೇಕಿತ್ತು. ಇವನಿಗೆ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ತಜ್ಞ ವೈದ್ಯರಲ್ಲಿ ತಪಾಸಣೆ ಮಾಡಬೇಕಿತ್ತು. ಅಂದರೆ ಮಾನಸಿಕ ವೈದ್ಯರ ತಪಾಸಣೆ ನಡೆಸಬೇಕಿತ್ತು ಅಂತ ನಮ್ಮ ಅಭಿಪ್ರಾಯ. ಯಾಕೆಂದ್ರೆ ಇವನ ಹೇಳಿಕೆ ಪ್ರಕಾರ ನೂರಾರು ಯುವತಿಯರ ನಗ್ನ ಶರೀರವನ್ನು ಇವನು ಒಬ್ಬನೇ ಹೊತ್ತುಕೊಂಡು ಹೋಗಿ ಹೊಂಡ ತೆಗೆದು ಹೂಳಿ ಬರ್ತಿದ್ದ. ಆಗ ಇವನ ಮೆಂಟಲ್ ಕಂಡೀಷನ್ ಸರಿ ಇರಲು ಸಾಧ್ಯವೇ? ಖಂಡಿತ ಸಾಧ್ಯ ಇಲ್ಲ. ಒಬ್ಬ ಸಾಮಾನ್ಯ ಮನುಷ್ಯ ಇದನ್ನೆಲ್ಲ ಮಾಡಲು ಸಾಧ್ಯ ಆಗಲ್ಲ. ಅದಕ್ಕೋಸ್ಕರ ಇವನ ಮೆಂಟಲ್ ಕಂಡೀಷನ್ ಬಗ್ಗೆ ಈಗ ಅಲ್ಲಲ್ಲಿ ಅನುಮಾನಗಳು ಹುಟ್ಟಿಕೊಳ್ತಾ ಇದೆ. ಇವನು ತಪ್ಪು ಒಪ್ಪಿಕೊಂಡು ನಾನು ಹೂಳಿದ್ದೆ ಅಂದಾಗ ಇವನನ್ನು ಅಪ್ರೂವರ್ ಆಗಿ ಪೊಲೀಸರ ವಶಕ್ಕೆ ತೆಗೆದುಕೊಳ್ಳಬೇಕಿತ್ತು. ಆದರೆ ಹಾಗೆ ಆಗಿಲ್ಲ. ಸಾವಿರಾರು ಶವಗಳನ್ನು ಸಮಾಧಿ ಮಾಡಿದವನು ಅಪರಾಧಿ ಅಲ್ವಾ? ಆಮೇಲೆ ಕೋರ್ಟ್ ಈತನಿಗೆ ಶಿಕ್ಷೆ ಕೊಡುತ್ತೋ ಬಿಡುತ್ತೋ ಅದು ಬೇರೆ ವಿಷಯ. ಕಾನೂನು ದೃಷ್ಟಿಯಲ್ಲಿ ಇವನು ಕೂಡ ಒಬ್ಬ ಅಪರಾಧಿ ಅಲ್ವಾ? ಇದರ ಬಗ್ಗೆ ಗೊತ್ತಿದ್ದವರು ಕಾಮೆಂಟ್ ಮಾಡಿ. ವೀಕ್ಷಕರೇ, ಇವನಿಗೆ ಶವ ಹೂಳಲು ಹೇಳಿದವರು ಯಾರು? ಅವರನ್ನು ಯಾಕೆ ಇನ್ನೂ ವಿಚಾರಿಸಲಿಲ್ಲ? ಇವನು ಒಬ್ಬನೇ ಅಷ್ಟೆಲ್ಲ ಶವಗಳನ್ನು ಹೊತ್ತುಕೊಂಡು ದಟ್ಟ ಕಾಡಿಗೆ ಹೋಗಿ 5-6 ಅಡಿ ಹೊಂಡ ತೋಡಿ ಶವ ಇಟ್ಟು ಮಣ್ಣು ಮಾಡಿ ಬರ್ತಿದ್ನ? ಇವನಿಗೆ ಬೇರೆ ಯಾರಾದರೂ ಸಹಾಯ ಮಾಡ್ತಾ ಇದ್ರಾ? ಸಹಾಯ ಮಾಡಿದ್ರೆ ಅವರುಗಳು ಯಾರು? ಈಗ ಇನ್ನೊಂದು ಇಂಟ್ರೆಸ್ಟ್ ವಿಚಾರ ಹೇಳ್ತೀವಿ ಕೇಳಿ. ಇವನೊಬ್ಬ ಸಾಮಾನ್ಯ ವರ್ಗದವನು. ಇಷ್ಟೆಲ್ಲ ಲಾಯರ್ಗಳಿಗೆ ಹೇಗೆ ದುಡ್ಡು ಕೊಟ್ಟ? ಒಂದೋ ಅವರೆಲ್ಲ ಫ್ರೀ ಸರ್ವಿಸ್ ಮಾಡ್ತಾ ಇರಬೇಕು, ಇಲ್ಲ ಬೇರೆ ಯಾರೋ ಅನಾಮಿಕನ ಹಿಂದೆ ನಿಂತು dharmastala ದ ವಿರುದ್ಧ ದೊಡ್ಡ ಸಂಚು ಮಾಡ್ತಾ ಇರಬೇಕು. ಹೌದು ಅಲ್ವೋ ನೀವೇ ಯೋಚಿಸಿ. ಅವನು ಹೇಳಿದ್ದ ಕಡೆಯಲ್ಲೆಲ್ಲ ಸರ್ಕಾರ ಲಕ್ಷ ಲಕ್ಷ ವೆಚ್ಚಿಸಿ ಅಸ್ಥಿ ಪಂಜರ ಸಿಗುತ್ತಾ ಅಂತ ನೋಡ್ತಾ ಇದ್ದಾರೆ. ಅಲ್ಲೆಲ್ಲ ಚೂರು ಪಾರು ಮೂಳೆಗಳು ಸಿಗ್ತಾ ಇದೆ. ಒಂದು ಕಡೆ ಸಿಕ್ಕಿದ್ದು 30 ವರ್ಷದ ಹಿಂದಿನದು. ಅವನು dharmastala ದಲ್ಲಿ ನಾನೇ ಹೂತಿದ್ದು ಅಂತ ಮೊದಲು ಪೊಲೀಸ್ ಸ್ಟೇಷನ್ಗೆ ತಗೊಂಡು ಬಂದಿದ್ನಲ್ಲ, ಆ ಅಸ್ಥಿ ಪಂಜರ ಕೂಡ 30 ವರ್ಷ ಹಳೆಯದೆ. ಅಂದರೆ ಅದು ಯಾವುದೋ ಸ್ಮಶಾನದಾಗಿರ್ಬೇಕು. ಇದರ ಬಗ್ಗೆನೇ ನಾವು ಹಿಂದಿನ ಸಂಚಿಕೆಯಲ್ಲಿ ವಿವರಣೆ ಕೊಟ್ಟಿದ್ದೆವು. ಬೇಕಾದರೂ ಒಂದು ಸಲ ಅದ್ ನೋಡಿ. ಈ ಅಸ್ಥಿ ಪಂಜರಗಳು ಕೂಡ ಪುರುಷನಿಗೆ ಸೇರಿದ್ದಂತೆ. ಎರಡು ಅಸ್ಥಿ ಪಂಜರ. ಇನ್ನೊಂದು ಕಡೆ ಸಿಕ್ಕಿತ್ತಲ್ಲ, ಅದು ಇತ್ತೀಚೆಗೆ 2 ವರ್ಷದ ಹಿಂದಿನದು. ಯಾವುದೋ ಒಬ್ಬ ಪುರುಷ ನೇಣು ಹಾಕಿಕೊಂಡು ಸತ್ತದ್ದು ಅಂತ ಹೇಳ್ತಾ ಇದ್ದಾರೆ. ಅದರ ಬಗ್ಗೆ ಇನ್ನೂ ತನಿಖೆ ಆಗ್ಬೇಕಾಗಿದೆ. ಪುರುಷನದ್ದು ಅಂತ ಮಾತ್ರ ಗ್ಯಾರಂಟಿ ಆಗಿದೆ. ಅವನ ಆತ್ಮಹತ್ಯೆ ಮಾಡ್ಕೊಂಡಿದ್ದ, ಸಾಯಿಸಿದ್ದ ಅಂತ ಇನ್ನೂ ಗೊತ್ತಾಗ್ಬೇಕಾಗಿದೆ.
ಇವೆಲ್ಲವೂ ಕೂಡ ಅನಾಥ ಶವಗಳದ್ದು ಅಂತ ಅಲ್ಲಿನ ಪಂಚಾಯಿತಿಯವರು ಹೇಳ್ತಾ ಇದ್ದಾರೆ. ಮತ್ತೆ ಅನಾಮಿಕ ವ್ಯಕ್ತಿ ಹೇಳಿದ್ದ ನೂರಾರು ಶವಗಳು ಎಲ್ಲಿ, ಅದೆಲ್ಲಿ ಹೋಯಿತು? ಅವುಗಳಿಗೆ ಕಾಲು ಬಂದು ನಡೆದುಕೊಂಡು ಹೋಗಿ ಇನ್ನೊಂದು ಕಡೆಯಲ್ಲಿ ಹಾಯಾಗಿ ಮಲಗಿರಬೇಕು ಅಷ್ಟೆ. ಈಗ ಇನ್ನೂ ಹೆಚ್ಚಿನ ಜಾಗಗಳನ್ನು ತೋರಿಸುತ್ತೇನೆ ಅಂತಿದ್ದಾನೆ. ಅಂದ್ರೆ ತನಗೆ ಅಲ್ಲಿ ಯಾವ ಜಾಗ ಅಂತ ಮರ್ತು ಹೋಗಿದೆ, ಈಗ ಬೇರೆ ಕಡೆ ನಾನು ತೋರಿಸ್ತೇನೆ, ನಂಗೆ ನೆನಪಿಗೆ ಬಂತು ಅಂತ ಹೇಳ್ತಾ ಇದ್ದಾನೆ. ಲಾಸ್ಟ್ ಸಂಚಿಕೆಯಲ್ಲೂ ಕೂಡ ನಾವು ಇದೇ ಹೇಳಿದ್ದೆವು. ಪಾಯಿಂಟ್ ನಂಬರ್ 13ನಲ್ಲಿ ನೂರಾರು ಶವಗಳು ಇವೆ ಅಂತಾನೆ, ಅಂದ್ರೆ ಅಸ್ಥಿ ಪಂಜರಗಳು ಇದೆ ಅಂತಾನೆ. ಒಂದೇ ಹೊಂಡದಲ್ಲಿ ಅಷ್ಟೆಲ್ಲ ಶವಗಳು ಇರಲು ಸಾಧ್ಯನಾ? ಸತ್ತವರು ಏನಾದರೂ ಸೋಂಕು ರೋಗ ಬಂದು ಒಂದೇ ಸಲ ಸತ್ತಿದ್ದಲ್ಲ. ಒಂದೇ ದಿನದಲ್ಲಿ ಅಷ್ಟೆಲ್ಲ ಹುಡುಗಿಯರನ್ನು ಕಿಡ್ನ್ಯಾಪ್ ಮಾಡಿ ಕರೆತಂದು ಬಲಾತ್ಕಾರ ಮಾಡಿ ಸಾಯಿಸಲು ಸಾಧ್ಯನಾ? ಇವನು ಒಬ್ಬನೇ ಅವನ್ನೆಲ್ಲ ಸಾಗಿಸಿ ಹೊಂಡ ತುಂಬಿಸಿ ಬಂದನ? ಹೇಗೆ ಇದೆಲ್ಲ ಸಾಧ್ಯ? ಕಾಕಮ್ಮ ಕತೆ ತರ ಅನ್ನಿಸ್ತಾ ಇದೆ. ಇದನ್ನು ಅಧಿಕಾರಿಗಳು ಹೇಗೆ ನಂಬಿದರು? Manjunatha Swami ಗೆ ಗೊತ್ತಿರಬೇಕು. dharmastala ದಲ್ಲಿ ಆಗುತ್ತಿರುವ ಗಲಾಟೆಗಳಿಗೆ ಅಸಲು ಕಾರಣ SIT ಅಧಿಕಾರಿಗಳೇ. ಹೇಗೆ, ಯಾಕೆ, ಅದರ ಹಿನ್ನೆಲೆ ಏನು ಅಂತ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೇವೆ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗುತ್ತೇವೆ. ಜೈ Manjunatha Swami.